Hi friends, welcome to Chaithra vlogs. ಇವತ್ತಿನ ಬ್ಲಾಗ್ ಬಂದು ಶುಕ್ರವಾರದ್ದು ನೋಡ್ತಾ ಇರ್ಬೋದು. ಆಲ್ರೆಡಿ ಎಲ್ಲ ಪೂಜೆ ಮಾಡಿದ್ದೀನಿ. ನಾನು ನೈಟೇ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನನಗೆ ಅಷ್ಟು ಬೆಳಗ್ಗೆ ಅಷ್ಟು ಕೆಲಸ ಇರೋದಿಲ್ಲ. ಜಸ್ಟು ಹಾಲ್ ಕ್ಲೀನ್ ಮಾಡಿಕೊಂಡು ಆಚೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಇಟ್ಟು ಬಂದು ಪೂ ಪೂಜೆ ಮಾಡ್ಕೊತೀನಿ, ಸ್ನಾನ ಮಾಡಿ. ಮತ್ತು ಬೇಗನೂ ಆಗುತ್ತೆ. ನಾವು ಏನಾದರೂ ನೈಟ್ ಕ್ಲೀನ್ ಮಾಡೋದ್ರಿಂದ ಬೇಗನೆ ಪೂಜೆ ಮಾಡ್ಬೋದು. ಇಲ್ಲಾಂದರೆ ನಾವೆಲ್ಲ ಬೆಳಗ್ಗೆನೇ ಇಟ್ಕೊಂಡ್ರೆ ಬೆಳಗ್ಗೆ ಹೊತ್ತು ಪೂಜೆ ಮಾಡೋಕ್ಕೂ ಆಗೋದಿಲ್ಲ ಬೇಗನೆ. ಅದಕ್ಕೆ ನಾನು ಆಲ್ಮೋಸ್ಟು ನೈಟೇ ಅರ್ಧ ಕೆಲಸ ಮುಗಿಸ್ಕೊಂಡು ಬಿಡ್ತೀನಿ. ಮತ್ತು ಐದು ದಿನದಿಂದ ನಾನು ದೇವಸ್ಥಾನಕ್ಕೂ ಹೋಗಿರಲಿಲ್ಲ. ನಲವತ್ತೆಂಟು ದಿನ ಸಂಕಲ್ಪ ಮಾಡ್ಕೊಂಡಿದ್ದೀನಿ, ನಾನು ಡೈಲಿ ದೇವಸ್ಥಾನಕ್ಕೆ ಬರೀ ಕಾಲಲ್ಲಿ ಬರ್ತೀನಿ ಅಂತ. ಅದಕ್ಕೆ ನೋಡ್ತಾ ಇರ್ಬೋದು, ಬಂದು ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ದೊಡ್ಡ ದೇವಸ್ಥಾನ ಅಂತ. ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ. ಒಂಥರ ಪ್ರಶಾಂತವಾಗಿರುತ್ತೆ. ಅದರಲ್ಲೂ ಬೆಳಗ್ಗೆ ಹೊತ್ತಂತೂ ತುಂಬಾ ಪ್ರಶಾಂತವಾಗಿರುತ್ತೆ ದೇವಸ್ಥಾನ ಅಂತೂ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ನವಗ್ರಹ ದೇವಸ್ಥಾನ ಮತ್ತು ಮಧ್ಯದಲ್ಲಿ ಈಶ್ವರ ದೇವಸ್ಥಾನ. ಇದು ಮಾದೇಶ್ವರ ಅಂತಂದರೆ ನಾನು ಈಶ್ವರ ಮಾದೇಶ್ವರ ಎಲ್ಲ ಒಂದೇ ಅಲ್ವಾ ಅಂತ ಅಂದ್ಬಿಟ್ಟು ಮಾದೇಶ್ವರ ದೇವಸ್ಥಾನ. ಈ ಪಕ್ಕದಲ್ಲಿ ಒಂದು ಗಣಪತಿ ದೇವಸ್ಥಾನ, ಅದ್ರ ಪಕ್ಕದಲ್ಲಿ ಸಿದ್ದಪ್ಪಾಜಿ ದೇವಸ್ಥಾನ ಇದೆ. ಅಲ್ಲೆಲ್ಲ ಪೂಜೆ ಎಲ್ಲ ಮುಗೀತು, ಬರ್ತಾಯಿದ್ದೆ. ಅಷ್ಟರಲ್ಲಿ ಅಜ್ಜಿ ಒಂದು ಸ್ವಲ್ಪ ರಂಗೋಲಿ ಬಿಟ್ಬಿಟ್ಟು ಹೋಗಪ್ಪ ಅಂತ ಅಂದರು. ಅವ್ರ ಸೊಸೆ ಇವತ್ತು ಬಂದಿರಲಿಲ್ಲ ಅಂತೆ, ಅವರು ಒಂದು ಸ್ವಲ್ಪ ಲೇಟಾಗಿ ಬರ್ತಾರೆ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು. ಈ ಅಜ್ಜಿ ಆರು ಗಂಟೆಗೆ ಬಂದು ಅಲ್ಲಿ ಕೂತ್ಕೊಂಡಿರ್ತಾರೆ. ಅಲ್ಲಿ ಪೂಜೆ ಮಾಡೋರು ಅವರೇ ಬಂದು ಕೀ ಕೊಡಬೇಕಂತೆ, ಪೈಪು ಎಲ್ಲ ಒಳಗಡೆ ಇಟ್ಕೊಂಡಿರ್ತಾರಂತೆ. ಅದಕ್ಕೆ ನಾನು ಒಂದೆರಡು ಸಲ ನೋಡಿದ್ದೀನಿ ಬೆಳಗ್ಗೆ ಬೆಳ ಬೆಳಗ್ಗೆನೆ, ನನಗೂ ಗೊತ್ತಿರಲಿಲ್ಲ ಏಳು ಗಂಟೆ ಮೇಲೆ ತೆಗಿತಾರೆ ಅಂತ. ಏನಾದರೂ ವಿಶೇಷ ಪೂಜೆ ಅಂದರೆ ಬೇಗ ಪೂಜೆ ಅಂದರೆ ಬೇಗ ತೆಗಿತಾರಂತೆ. ಮಾಮೂಲಿ ದಿನ ಎಲ್ಲ ಏಳು ಗಂಟೆಗೆ ತೆಗಿಯೋದಂತೆ. ಅದಕ್ಕೇ ಅಜ್ಜಿ ಒಂದು ಸ್ವಲ್ಪ ಲೇಟಾಗಿಬಿಟ್ಟಿತ್ತು ಇವತ್ತು. ಅದಕ್ಕೇ ಒಂದು ಸ್ವಲ್ಪ ರಂಗೋಲಿ ಬಿಟ್ಕೊಟ್ಬಿಟ್ಟು ಹೋಗಪ್ಪ ಅಂತಂದರು. ಎಲ್ಲ ಕಡೆ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಮನೆಗೆ ಬಂದೆ. ಇನ್ನೊಂದು ಸ್ವಲ್ಪ ಟೈಮ್ ಇರೋದ್ರಿಂದ ದೇವ್ರದ್ದು ನಾಮಾವಳಿ ಎಲ್ಲ ಬರೆದು ಇಟ್ಬಿಟ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಆಗುತ್ತೆ. ಮತ್ತು ಇಲ್ಲಿ ನಾನು ದೊಡ್ಡ ಮಗಳಿಗೆ ರಜಾ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ, ನಮ್ಮ ಚಿಕ್ಕ ಮಗಳಿಗೆ ಇನ್ನೂ ಕೊಟ್ಟಿಲ್ಲ. ಅವಳು ಒಂದು ಸ್ವಲ್ಪ ಲೇಟಾಗಿ ಹೋಗ್ತಾಳೆ ಅಲ್ ಅಲ್ವಾ, ಅದಕ್ಕೆ ಒಂದು ಒಂಬತ್ತುವರೆ ಮೇಲ್ ಮೇಲೇ ಅವಳು ಹೋಗೋದು ಚಿಕ್ಕ ಮಗಳು. ಈಗ ಇವತ್ತು ಬಂದು ಡ್ರಾಯಿಂಗ್ ಕಂ ಇತ್ತಂತೆ. ಅದಕ್ಕೆ ಅಮ್ಮ ಡ್ರಾಯಿಂಗ್ ಇವತ್ತು ಅಂತ ಅಂದ್ಬಿಟ್ಟು ಖುಷಿಯಾಗಿದ್ಲು. ಇವತ್ತು ಮುಗಿದ್ರೆ ಆಯಿತು ಅಂದ್ಕೊತೀನಿ. ಈಗ ಬಂದು ಬೀಟ್ರೋಟ್ ಪಲ್ಯ, ನೆನ್ನೆ ಇಡ್ಲಿ ಮಾಡಿದ್ದೆ, ಸಾಂಬಾರು ಮಾಡಿ ಚಟ್ನಿ ಮಾಡಿ. ಇವತ್ತು ಬಂದು ಅದೇ ಒಂದು ಸ್ವಲ್ಪ ಸಂಪಳ ಇತ್ತು, ಅದಕ್ಕೇ ಇವತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅಂತ ಅಂದ್ಬಿಟ್ಟು ಸಂಪಳ ಎಲ್ಲ ಆಚೆಗಡೆ ಎತ್ತಿಟ್ಟು, ಮತ್ತು ನಾನು ಜ್ಯೂಸು ಡೈಲಿ ಹೇಳಿದ್ನಲ್ಲ, ಒಂದು ಜ್ಯೂಸ್ ಕುಡಿತೀನಿ ಡೈಲಿ ಅಂತ. ನಿನ್ನೆ ನಲ್ಲಿಕಾಯಿ ಹಾಕ್ಕೊಂಡಿದ್ದೆ, ಮತ್ತು ಅದ್ರ ಮೊನ್ನೆ ಇದು ಅದು ಕಿತ್ತಳೆ ಹಣ್ಣು ಹಾಕ್ಕೊಂಡಿದ್ದೆ. ಇವತ್ತು ಸೌತೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ಮತ್ತು ಬೀಟ್ರೋಟ್ ಮತ್ತು ಕ್ಯಾರೆಟು ಇಷ್ಟು ಹಾಕ್ಕೊಂಡು ಎಲ್ಲ ಕಟ್ ಮಾಡಿ ಇಟ್ಕೊತೀನಿ. ಅದೆಲ್ಲ ಏನು ಸಿಪ್ಪೆ ಎಲ್ಲ ಒಂದು ಕಡೆ ಇದು ಮಾಡಿಕೊಂಡು ಅದನ್ನ ತೊಗೊಂಡು ಆಚೆ ಹಾಕ್ಬಿಟ್ಟು ನೆಕ್ಸ್ಟು ಸ್ಟೆಪ್ಪು ಕಂಟಿನ್ಯೂ ಮಾಡ್ತೀನಿ. ಏಕೆಂದರೆ ಎಲ್ಲ ಅಲ್ಲಲ್ಲೇ ಇಟ್ಕೊಂಡ್ಬಿಟ್ರೆ ನಮ್ಮದು ಚಿಕ್ಕದು ಒಂದು ಸ್ವಲ್ಪ ಅಡುಗೆ ಮನೆ, ಎಲ್ಲ ಅಲ್ಲಲ್ಲೇ ಇಟ್ಕೊಂಡು ನಾನು ಏನು ಮಾಡೋಕ್ಕಾಗೋದಿಲ್ಲ, ನಂಗೆ ಆ ಥರ ಇಷ್ಟನೂ ಆಗೋದಿಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಬಂದು ಜ್ಯೂಸ್ಗೆಲ್ಲ ಹಚ್ಚಿಟ್ಟೆ. ಮತ್ತು ಇದು ಈರುಳ್ಳಿ ಹಚ್ಕೊಳ್ತಾ ಇದ್ದೀನಿ, ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಅಂತ ಅಂದ್ಬಿಟ್ಟು. ಈ ಬಾಕ್ಸ್ ನೋಡ್ತಾ ಇರ್ಬೋದು, ಇದು ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ. ಎರಡು ತೊಗೊಂಡೆ ನಾನು. ಏಕೆ ಅಂತ ಅಂದರೆ ಫ್ರಿಜ್ಜಲ್ಲಿ ಸುಮಾರು ಬಾಕ್ಸು ಇಟ್ಕೊಂಡ್ರೆ ನಮ್ಮದು ಚಿಕ್ಕದು ಫ್ರಿಜ್ ಆಗಿರೋದ್ರಿಂದ ಜಾಸ್ತಿ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ಬಾಕ್ಸ್ಗಳು. ಸುಮ್ಮನೆ ವೇಸ್ಟ್ ಮಾಡಿದೆ ಅವಾಗೆಲ್ಲ ತೊಗೊಂಡು ಬಾಕ್ಸ್ಗಳು. ಒಂದಿಲ್ಲ ಅಂದರೂ ಒಂದು ಎಂಟು ಬಾಕ್ಸೇ ಇಟ್ಕೊಂಡಿದ್ದೆ, ಚಿಕ್ಕದು ದೊಡ್ಡದು ಆ ಥರ ಎಲ್ಲ. ಆಮೇಲೆ ಇಡೋಕ್ಕೂ ಹಿಂಸೆ ಆಗ್ತಾಯಿತ್ತು. ಏನಾರು ಹಾಲು ಮೊಸರು ಏನಾರು ಮಿಕ್ಕಿದರೆ ಸಾಂಬಾರೆಲ್ಲ ಸಾಮಾನ್ಯ ಇಡೋದಿಲ್ಲ ನಾನು. ಈ ಥರ ಹಾಲು ಮೊಸರು ಇಟ್ಕೊಂಡಾಗ ಆಗ ಸಾಕಾಗ್ತಿರ್ಲಿಲ್ಲ. ಅದಕ್ಕೆ ಏನು ಮಾಡ್ತಾ ಏನು ಮಾಡಿದೆ ಅಂದರೆ, ಇದು ಅಲ್ಲಿ ವಿಶಾಲ್ ಮಾರ್ಟಲ್ಲಿ ಬೇರೆ ಏನೋ ತೊಗೊಳಕ್ಕೆ ಹೋಗಿದ್ದೆ. ದೊಡ್ಡದು ಇರುತ್ತೆ ಇದರಲ್ಲಿ, ಮತ್ತು ಇದಕ್ಕಿಂತ ಚಿಕ್ಕದು ಇರುತ್ತೆ. ನನಗೆ ಇದು ಮೀಡಿಯಮ್ ಆಗಿ ನಮ್ಮ ಫ್ರಿಜ್ಗೆ ಕರೆಕ್ಟಾಗಿದೆ ಅಂತ ಅಂತ ಅಂದ್ಬಿಟ್ಟು ಒಂದು ತರಕಾರಿಗೆ ಒಂದು ಹಣ್ಣಿಗೆ ಇರಲಿ ಅಂತ ಅಂದ್ಬಿಟ್ಟು ತೊಗೊಂಡೆ. ಇದ್ರಲ್ಲಿ ಬಂದು ನೀವು ಕ್ಯಾರೆಟು ಒಂದು ಕೆ ಜಿ, ಬೀಟ್ರೋಟ್ ಒಂದು ಕೆ ಜಿ, ಮತ್ತು ನವಿಲು ಕೆ ಕೋಸು ಒಂದು ಕೆ ಜಿ, ಮತ್ತು ಆಲೂಗೆಡ್ಡೆ ಒಂದು ಕೆ ಜಿ, ಮತ್ತು ಸೌತೆಕಾಯಿ, ಬದನೆಕಾಯಿ ಇದೆಲ್ಲ ಇಟ್ಕೊಂಡಿದ್ದೀನಿ. ಇಷ್ಟು ತರಕಾರಿ ಇದೊಂದರಲ್ಲೇ ಇಟ್ಕೊಂಡಿದ್ದೀನಿ. ಆವಾಗ ಏನು ಮಾಡ್ತಿದ್ದೆ ಅಂದರೆ ಎಲ್ಲ ಬಾಕ್ಸ್ಗೂ ಒಂದೊಂದು ತರಕಾರಿ ಇಟ್ಕೊತಿದ್ದೆ. ಎಲ್ಲನೂ ಬಾಕ್ಸು ಒಂದೊಂದು ಏನಾದರೂ ಒಂದು ತೊಗೋಬೇಕು ಅಂದರೆ ಎಲ್ಲ ಬಾಕ್ಸು ತೆಗಿಬೇಕಾಗಿತ್ತು. ಇದರಲ್ಲಿ ಆ ಥರ ಇಲ್ಲ, ಎಲ್ಲ ತರಕಾರಿನೂ ಇದು ಒಂದರಲ್ಲೇ ಸಿಗುತ್ತೆ. ನನಗೆ ಈಸಿ ಅನಿಸುತ್ತೆ. ಆಮೇಲೆ ಎಲ್ಲ ತೊಳ್ಕೊಂಡು ಒಂದೇ ಕಡೆ ಇಟ್ಕೊಳ್ಬೋದು. ಮತ್ತು ನನಗೆ ಈಸಿ ಇದ್ದು ತಗೊಂಡು ನನಗೆ ಏನೇನು ಬೇಕೋ ಅದೆಲ್ಲ ಇಟ್ಕೊಂಡು ಮತ್ತೆ ತಗೋ ಹೋಗಿ ಇಡೋಕ್ಕೆ ನನಗೆ ಈಸಿ ಅನಿಸ್ತು. ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ ಇದು. ಇನ್ನೊಂದು ಬಂದು ಹಣ್ಣಿಗೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಈಗ ಬಂದು ಬೀಟ್ರೋಟ್ ಎಲ್ಲ ತುರ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಇನ್ನೊಂದು ಬಂದು ನಾನು ಐದು ದಿನದಿಂದ ವೀಡಿಯೋನೇ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಅಂದರೆ ವೀಡಿಯೋನೂ ಮಾಡ್ಕೊಂಡಿರಲಿಲ್ಲ. ನನ್ನ ಮಗಳಿಗೆ ಹುಷಾರಿರಲಿಲ್ಲ, ಅದಕ್ಕೆ ನಾನು ಯಾವುದೇ ಥರ ವೀಡಿಯೋಸು ನಾನು ಮಾಡ್ಕೊಳ್ಳಿಲ್ಲ. ಅವಳು ಪಾಪ ತುಂಬಾ ಹುಷಾರಿರಲಿಲ್ಲ. ನಾ ಭಾನುವಾರ ಅವ್ರ ಅಪ್ಪನ ಜೊತೆ ಊರಿಗೆ ಹೋಗಿದ್ಲು ಅಷ್ಟೇ. ಒಂದು ಸ್ವಲ್ಪ ನೈಟು ಅಲ್ಲಿ ತುಂಬಾ ಆಟ ಆಡ್ಬಿಟ್ಟಿದ್ದಾಳೆ, ಮತ್ತು ನೈಟು ಕರ್ಕೊಂಡು ಬಂದಿದ್ದವರು ಏಳುವರೆ ಆಗಿಬಿಟ್ಟಿತ್ತು. ಅದಕ್ಕೆ ಪಾಪ ಅವಳು ಚಳಿ ಗಾಳಿ ಅಲ್ಲಿ ಒಂದು ಸ್ವಲ್ಪ ಬರಬೇಕಾದ್ರೆ ತುಂಬಾ ಗಾಳಿ ಇತ್ತು. ಸಂಜೆ ಹೊತ್ತಿಗೆ ಹುಷಾರಿಲ್ಲ ಅಂತ ಮಲ್ಕೊಂಬಿಟ್ಲು. ಆವತ್ತಿಂದ ಗುರುವಾರ ತನಕ ಅವಳಿಗೆ ಹುಷಾರೇ ಇರಲಿಲ್ಲ. ಒಂದಿನ ಎಲ್ಲ ವಾಮಿಂಟು, ಒಂದಿನ ಎಲ್ಲ ಸುಸ್ತು ಪಡ್ತಾಯಿದ್ಲು, ಇನ್ನೊಂದು ದಿನ ಎಲ್ಲ ಜ್ವರ, ಆ ಥರ ಎಲ್ಲ ಆಗಿಬಿಡ್ತು. ಆವಾಗ ಎಲ್ಲ ನೆ ರಾತ್ ನೀರೆಲ್ಲ ತೆಗೆದು ಮತ್ತು ಹಾಸ್ಪೆಟ್ಲು ಒಂದಿನ ನೋಡ್ತೀನಿ, ಏನಾದರೂ ಅವಳು ಹುಷಾರಾಗಲಿಲ್ಲ ಅಂದರೆ ಹಾಸ್ಪೆಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ಡೈರೆಕ್ಟು ಹಾಸ್ಪೆಟ್ಲಿಗೆ ಕರ್ಕೊಂಡು ಹೋಗೋದಿಲ್ಲ. ಟಾನಿಕ್ ಇತ್ತು. ಮತ್ತು ಇನ್ನೊಂದು ಸಲ ಅವಳು ಹೋದ ತಿಂಗಳು ತಾನೇ ಹುಷಾರಿಲ್ಲ, ಇದೇ ಥರ ಆಗಿತ್ತು ಅವಳು. ಅದಕ್ಕೆ ಇದನ್ನೇ ತರೋಣ, ಟ್ರೈ ಮಾಡೋಣ, ಆಮೇಲೆ ಬೇಕಾದರೆ ಹುಷಾರಾಗಲಿಲ್ಲ ಅಂತ ಅಂದರೆ ಮತ್ತೆ ಕರ್ಕೊಂಡು ಹೋದ್ರಾಯ್ತು ಅಂತ ಅಂದ್ಬಿಟ್ಟು ನೋಡಿದ್ವಿ. ಅದರಲ್ಲೇ ಒಂದು ಸ್ವಲ್ಪ ಹುಷಾರಾದ್ಲು. ಅದಕ್ಕೆ ಅದೇ ಟಾನಿಕ್ ಮಾ ಕೊಡ್ತಾಯಿದ್ದೀನಿ. ಈಗ ಪರವಾಗಿಲ್ಲ, ಚೆನ್ನಾಗಿದ್ದಾಳೆ, ಸ್ಕೂಲ್ಗೂ ಹೋಗ್ತಾ ಇದ್ದಾಳೆ. ಈಗ ಬಂದು ಬೀಟ್ರೋಟ್ ಪಲ್ಯ ನೋಡ್ತಾ ಇರ್ಬೋದು. ಒನ ಒಂದು ಕ್ಯಾರೆಟು, ಎರಡು ಕ್ಯಾರೆಟು, ಒಂದು ಬೀಟ್ರೋಟು, ಒಂದು ಜ್ಯೂಸ್ಗೆ ಅಂತ ಎತ್ತಿಟ್ಕೊಂಡ್ಬಿಟ್ಟೆ. ಒಂದೇ ಬೀಟ್ರೋಟ್ ಇದ್ದಲ್ಲ ಅಂತ ಅಂದ್ಬಿಟ್ಟು ಕ್ಯಾರೆಟು ಆ್ಯಡ್ ಮಾಡಿಕೊಂಡೆ. ಪಲ್ಯ ಎಲ್ಲ ಒಂದು ಸ್ವಲ್ಪ ಎಲ್ಲ ಮಾಡಿಕೊಂಡು ಒಂದು ಸ್ವಲ್ಪ ಕಮ್ಮಿ ಉರಿ ಕೊಟ್ಟು ಈ ಕಡೆ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಅಲ್ಲೇ ಮಾಡ್ಕೊಂಡ್ಬಿಟ್ರೆ ನಾನು ಸ್ಕೂಲ್ಗೆ ಅವಳು ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಕುಡ್ಕೊಂಡ್ರೆ ಅತ್ತಿಂದ ಬರೋ ಅಷ್ಟರಲ್ಲಿ ನನಗೆ ಒಂದು ಸ್ವಲ್ಪ ಏನೋ ಆರೋಗ್ಯ ಥರ ಆಗಿರುತ್ತೆ. ಮತ್ತು ಲೇಟ್ ಆಗಿಬಿಟ್ಟಿತ್ತು ಆಲ್ರೆಡಿ ಮತ್ತು ಇದೆಲ್ಲ ಮಾಡೋಷ್ಟರಲ್ಲಿ. ಅದಕ್ಕೆ ಬೇಗ ಬೇಗ ಎಲ್ಲ ಮಾಡಿಬಿಟ್ಟು ಇನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ಬಂದು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡೆ. ಆಮೇಲೆ ಜ್ಯೂಸು ನೋಡ್ತಾ ಇರ್ಬೋದು, ಇಷ್ಟು ಕ್ವಾಂಟಿಟಿಲಿ ಕುಡಿದ್ರೆ ನನಗೆ ಹು ತಿಂಡಿನೇ ಸೇರೋದಿಲ್ಲ. ಒಂದು ಸ್ವಲ್ಪ ಲೇಟಾಗೆ ಮಾಡ್ಕೊತೀನಿ ನಾನು ತಿಂಡಿನ. ಇಷ್ಟು ಜ್ಯೂಸ್ ಕುಡಿದ್ಮೇಲೆ ತಿಂಡಿ ಅಂತೂ ತಿನ್ನೋಕ್ಕಾಗಲ್ಲ. ಒನ್ ಅವರ್ ಆದರೂ ನನಗೆ ಊಟ ಅಷ್ಟು ಸೇರೋದಿಲ್ಲ. ಮತ್ತು ಅದು ವೇಸ್ಟ್ ಮಾಡೋದಿಲ್ಲ. ಅಲ್ಲಿ ಪಕ್ಕದಲ್ಲಿ ತೋರಿಸಿದ್ನಲ್ಲ ನಿಮಗೆ, ಅದು ಒಂದೇ ಒಂದು ಸ್ವಲ್ಪನೂ ನಾನು ವೇಸ್ಟ್ ಮಾಡೋಲ್ಲ. ನಾನು ದೋಸೆ ಮಾಡಿದ್ರೆ ಆ ಪ್ಯಾಟ್ರನ್ಗೆ ನಾನು ಮಿಕ್ಸ್ ಮಾಡಿಕೊಂಡು ದೋಸೆ ಮಾಡ್ಕೊತೀನಿ. ಇಲ್ಲಾಂದರೆ ರೊಟ್ಟಿ ಮಾಡಿದ್ರೆ ರೊಟ್ಟಿಗೆ ಅದನ್ನು ಮಿಕ್ಸ್ ಮಾಡಿ ರೊಟ್ಟಿ ಮಾಡ್ಕೊತೀನಿ. ಇಲ್ಲ ಅಂತ ಅಂದರೆ ನಾನು ಮುಖಕ್ಕೆ ಅದಕ್ಕೆ ಹಾಕ್ಕೊತೀನಿ. ಅದು ಯಾವ ಥರ ಅಂತ ಅಂದರೆ ಒಂದು ಸ್ವಲ್ಪ ರೋಸ್ ವಾಟರ್ ಹಾಕ್ಕೊಂಡು ಮನೇಲೇ ಮಾಡಿದ್ದೀನಿ. ಹೋದ ವೀಡಿಯೋದಲ್ಲಿ ನೀವು ನೋಡಿರ್ಬೋದು. ಅದನ್ನು ಮಿಕ್ಸ್ ಮಾಡಿ ಡೈರೆಕ್ಟ್ ಅಪ್ಲೈ ಮಾಡ್ಕೊತೀನಿ. ಫುಲ್ಲು ಏನು ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ನೀವು ಒಂದು ಸ್ವಲ್ಪ ಹಂಗೆ ಮನಿಕೊಂಡ್ರೆ ತುಂಬಾ ಒಂಥರ ಮೈಂಡು ಚೆನ್ನಾಗಿರುತ್ತೆ. ನಂದು ಡ್ರೈ ಸ್ಕಿನ್ ಆಗಿರೋದ್ರಿಂದ ತುಂಬಾ ಫ್ರೆಶ್ ಆಗಿರುತ್ತೆ ಮುಖ ಮಾತ್ರ, ಒಂದು ಹೊಳಪು ಬರುತ್ತೆ ಮುಖದಲ್ಲಿ, ತುಂಬಾ ಚೆನ್ನಾಗಿರುತ್ತೆ. ಅದನ್ನ ಒಂದು ಸಲ ಟ್ರೈ ಮಾಡಿ, ವೇಸ್ಟ್ ಅಂತೂ ಮಾಡೋಕ್ಕೆ ಹೋಗ್ಬೇಡಿ. ಅಲ್ಲಿ ಸ್ಕೂಲ್ ಇನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಅನ್ನಲ್ಲ, ಅವಳು ಸ್ಕೂಲ್ಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಪಕ್ಷಿಗಳಿಗೆ ಒಂದು ಸ್ವಲ್ಪ ಮೇಲ್ಗೋಗಿ ಕಾಳೆಲ್ಲ ಹಾಕ್ಬಿಟ್ಟು ಬಂದು ಈಗ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಹಾಕಿದೆ ನಾನು. ಇದು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಮಿಷಿನ್ಗೆ ಹಾಕ್ಬಿಟ್ಟಿರ್ತೀನಿ ಡೈಲಿ.
ಅದನ್ನ ತಗೊಂಡು ಹೋಗಿ ಆಚೆನೇ ಮೇಲ್ಗಡೆ ಏನು ಹೋಗೋದಿಲ್ಲ ಒಣಗಿ ಹಾಕೋಕೆ, ಅಲ್ಲೇ ನಮ್ಮ ಮನೆ ಎದುರುಗಡೆನೇ ಕಂಬಿಗೆ ಹಾಕ್ಕೊಳ್ತೀನಿ. ಏಕೆಂದರೆ ಮೇಲೆ ತುಂಬಾ ಬಿಸಿಲು, ಇದೇನು ಫುಲ್ಲು ಡ್ರೈ ಆಗಿರುತ್ತೆ, ಒಂದು ಸ್ವಲ್ಪ ಡ್ರೈ ಆದರೆ ಸಾಕು, ಅದಕ್ಕೇ ಇಲ್ಲೇ ಹಾಕ್ಕೊಂಡು ಬಿಡ್ತೀನಿ. ಮೇಲ್ಗಡೆ ಯಾಕೆ ಹಾಕೋದಿಲ್ಲ ಅಂತ ಅಂದರೆ ತುಂಬಾ ಬಿಸಿಲಿರುತ್ತೆ, ಕೈಯಲ್ಲಿ ವಾಶ್ ಮಾಡಿದ್ರೆ ಸ್ವಲ್ಪ ನೀರು ನೀರಾಗಿರುತ್ತೆ. ಮಿಷಿನಲ್ಲಿ ಹಾಕೋದ್ರಿಂದ ನಾನು ಜಸ್ಟು ಇಲ್ಲೇ ಹಾಕ್ಕೊಳ್ತೀನಿ, ಮೇಲ್ಗಡೆ ಏನು ಹೋಗೋದಿಲ್ಲ. ಆಮೇಲೆ ಬಂದು ಇನ್ನು ನನಗೆ ಹನ್ನೊಂದು ಗಂಟೆಗೆ ಎಲ್ಲ ಇಷ್ಟು ಕೆಲಸ ಎಲ್ಲ ಮುಗ್ದೋಗ್ಬಿಡುತ್ತೆ. ಒಂದೊಂದು ಸಲ ಹತ್ತು ಗಂಟೆಗೆ ಮುಗ್ದೋಗ್ಬಿಡುತ್ತೆ. ಜಸ್ಟ್ ಅಡುಗೆ ಮಾಡೋದು ಮಾತ್ರ ಇರುತ್ತೆ ಫ್ರೆಂಡ್ಸ್, ಅಷ್ಟೇ. ಬೇಗ ಎದ್ದರೆ ಇಷ್ಟೆಲ್ಲ ಕೆಲಸ ನಮಗೆ ಹತ್ತುವರೆ ಇಲ್ಲ ಅಂದರೆ ಹತ್ತು ಹನ್ನೊಂದು ಗಂಟೆಗೆಲ್ಲ ಮುಗ್ದೋಗ್ಬಿಡುತ್ತೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ನನ್ನ ಇವತ್ತಿನ ವಿಡಿಯೋ. ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye.